ಇವ್ರ ಮಾತಿಗೇ ಮುಂದುವರಿಬೇಕು ಇವ್ರ ನಡೆಗೆ ಮುಂದುವರಿಬೇಕು ಇವ್ರ ಡ್ಯಾನ್ಸಿಂಗೇ ಮಾಡಬೇಕು ಇದು ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರಲಿ ಅಂತ ನಾನು ಅಪೇಕ್ಷೆ ಮಾಡಿ ಏನು ಅವ್ರಿಗೆ ನಾನು ಹೇಳೋದಲ್ಲ ಅವ್ರು ಈಗ ಅಲ್ಲಿಂದ ಬರಬೇಕಾಗಿತ್ತಾ ಈ ರಿಸಲ್ಟ್ಗೆ ನನಗೆ ಸೀತಾರಾಮ್ ಅವ್ರ ಬಗ್ಗೆ ಗೌರವ ಇದೆ ಅನಿಲ್ ಕುಮಾರ್ ಅವ್ರಿಗೆ ಭಾಳ ಸಹಕಾರ ಕೊಟ್ಟಿದ್ದೀನಿ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಇವರಿಬ್ಬರೂ ಭಾಳ ಮುತ್ಸದ್ದಿ ಮುಖಂಡರುಗಳು ಎಲ್ಲ ತಿಳಿವಳಿಕೆ ಇರ್ತಕ್ಕಂಥವ್ರು ಯಾರೋ ಹೇಳಿದ್ರು ರಾಜಕಾರಣದ ಗಂಧ ಗೊತ್ತಿಲ್ಲದೆ ಇರೋ ಹೇಳಿರೋ ಮಾತನ್ನು ಕೇಳಿ ವಾಮ ಮಾರ್ಗದಲ್ಲಿ ಕಾನೂನು ಬಾಹಿರವಾಗಿ ನಾಳೆ ಕೋರ್ಟ್ನಲ್ಲಿ ನೀವು ಮಾಡಿರೋದು ಫೋರ್ಜರಿ ಇದೆ ಅಂತ ಹೇಳಿದರೆ ನಿಮಗೆ ಧಕ್ಕೆ ಆಗಲ್ವಾ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗಲ್ವಾ ಇದನ್ನು ವಿಚಾರ ನೀವು ಮಾಡಬೇಕಾಗಿರಲಿಲ್ಲವಾ ನೀವು ಆತ್ಮ ಆತ್ಮವಿಮರ್ಶೆ ಮಾಡ್ಕೊಳ್ಳಿ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ ನಾನು ಹೇಳೋದು ಸರ್ ಬೆಳಗ್ತ ಹೇಳಿದ್ದಾರೆ ನಾನು ಮಾನ್ಯ ಪ್ರದೀಪ್ ಈಶ್ವರ ಅವರಿಗೆ ಭಾಳ ಅಭಾರಿ ಆಗಿದ್ದೇನೆ ಅವರ ಈ ರೀತಿಯ ಉಡಾಫೆ ಮಾತುಗಳು ಈ ರೀತಿಯ ದ್ವೇಷದ ಏನು ಆ ಬಾಣಗಳು ಬಿಡ್ತಾ ಇದ್ದಾರಲ್ಲ ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಹೂಮಾಲೆ ಆಗಿ ನನ್ನ ಕೊರಳಿಗೆ ಬೀಳ್ತಾ ಇದೆ ಇದು ಹಿಂಗೆ ಮುಂದುವರಿಲಿ ಇವ್ರ ಮಾತಿಗೇ ಮುಂದುವರಿಬೇಕು ಇವ್ರ ನಡೆಗೆ ಮುಂದುವರಿಬೇಕು ಇವ್ರ ಹಿಂಗೆ ಮಾಡಬೇಕು ಇನ್ನೂ ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರಲಿ ಅಂತ ನಾನು ಅಪೇಕ್ಷೆ ಮಾಡ್ತೀನಿ ಮಾಡಿ ಇದೇ ರೀತಿ ನೀವು ಇರಿ ಇನ್ನೂ ಮೂರು ವರ್ಷ ಇದೆ ನೀವು ಏನೆಲ್ಲ ಮಾಡಬೇಕು ಈ ಮೂರು ವರ್ಷದಲ್ಲಿ ಮಾಡಿ ಆಮೇಲೆ ನಿಮಗೆ ಖಂಡಿತ ಈ ರಾಜ್ಯದಲ್ಲ ಈ ದೇಶದಲ್ಲ ಎಲ್ಲಿ ಕೂಡ ನಿಮಗೆ ಅವಕಾಶ ಇರೋದಿಲ್ಲ ನಾನು ಇವತ್ತು ಇವತ್ತು ಹೇಳ್ತಾ ಇದ್ದೀನಿ ಪ್ಲೀಸ್ ನೋಟ್ ಮೈ ಪಾಯಿಂಟ್ ನಾನು ಹೇಳಿದ್ದೇನಲ್ಲ ಅವರು ನನ್ನ ಮೇಲಿಟ್ಟಂಥ ವಿಶ್ವಾಸ ನನ್ನ ಮೇಲಿಟ್ಟಂಥ ನಂಬಿಕೆ ಅವ್ರಿಗೆ ನಾನು ಯಾವಾಗಲೂ ಕೂಡ ಅಭಾರಿಯಾಗಿರ್ತೇನೆ ಅವ್ರ ಜೊತೆ ಅವರ ಕಷ್ಟ ಸುಖಗಳಲ್ಲಿ ನೋವು ನಲುವಿನಲ್ಲಿ ಅವ್ರ ಜೊತೆ ನಾನು ಇರ್ತೇನೆ ಅಂತೇಳಿ ಈಗಾಗಲೇ ನಾನು ಮಾತು ಕೊಟ್ಟಿದ್ದೇನೆ ನಾನು ಕೊಟ್ಟಂಥ ಮಾತು ಎಂದೂ ಕೂಡ ತಪ್ಪಿಲ್ಲ ಅವ್ರ ಜೊತೆ ಇರ್ತೇನೆ ಕೊನೆವರೆಗೂ ಇರ್ತೇನೆ